ಅವರ ಪ್ರಾರ್ಥನೆ ಈಡೇರಿದ್ರೆ, ಈಡೇರುತ್ತೆ ಅಂತಿದ್ರೆ ಕಾಯಿನ್ ನಿಲ್ತದೆ ಅಂತ ಅರ್ಥ.
ಬೋರಲ್ಲಿ ನೀರು ಬರಲಿ ಅಂತ ಪ್ರಾರ್ಥನೆ ಮಾಡ್ತಾರೆ.
ಪ್ರಾರ್ಥನೆ ಮಾಡಿ. ಶ್ರೀ ಕ್ಷೇತ್ರ dharmasthala ಕ್ಕೆ ಬರುವಂತಹ ಭಕ್ತಾದಿಗಳು belthangady ತಾಲೂಕನ್ನು ಪ್ರವೇಶಿಸಿದ ನಂತರ ಮೊಟ್ಟ ಮೊದಲ ಬಾರಿಗೆ ಶಿವನ ದರ್ಶನವನ್ನ ಮಾಡುವಂತಹದ್ದು ಮತ್ತೂರು ಪಂಚಲಿಂಗೇಶ್ವರನ ದರ್ಶನವನ್ನ ಮಾಡ್ತಾರೆ. charmadi ಯ ಮತ್ತೂರು ಪಂಚಲಿಂಗೇಶ್ವರನ ಕ್ಷೇತ್ರದಲ್ಲಿ ನಾವಿದ್ದೇವೆ. ಬಹಳ ಸಹಸ್ರ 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 ಸಂಖ್ಯೆಯಲ್ಲಿ ಮತ್ತೂರು ಪಂಚಲಿಂಗೇಶ್ವರ ದೇವಸ್ಥಾನಕ್ಕೆ ಬಂದು ದೇವಸ್ಥಾನದಲ್ಲಿ ಈ ಒಂದು ದರ್ಶನವನ್ನ ಮಾಡ್ತಾರೆ.
ಮಂಜಮ್ಮ ಇವರು ಕ್ಷೇತ್ರ ಅನ್ನದಾನ ಸೇವೆಗೆ ನೂರು ರೂಪಾಯಿ ಕೊಟ್ಟು ಸಹಕರಿಸಿದ್ದಾರೆ. ಹಾಗೇನೆ ಜ್ಯೋತಿ ಕುಮಾರ್ ಇವರು ಕೂಡ ಕ್ಷೇತ್ರ ಅನ್ನದಾನ ಸೇವೆಗೆ ನೂರ ಒಂದು ರೂಪಾಯಿ ಕೊಟ್ಟು ಸಹಕರಿಸಿದ್ದಾರೆ.
ಮತ್ತೂರು ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ದೇವರ ದರ್ಶನವನ್ನ ಮಾಡಿದ್ದಾರೆ, ಮಾಡ್ತಾ ಇದ್ದಾರೆ.
ಹಾಗೇನೆ ಸಿದ್ದೇಶ್ ರಂಜಿತ್ ಇವರು ಕೂಡ ಕ್ಷೇತ್ರ ಅನ್ನದಾನ ಸೇವೆಗೆ ನೂರು ರೂಪಾಯಿ ಕೊಟ್ಟು ಸಹಕರಿಸಿದ್ದಾರೆ.
ಇದೀಗ ಮತ್ತೂರು ಪಂಚಲಿಂಗೇಶ್ವರ ದೇವಾಲಯದ ವಠಾರದಲ್ಲಿ ನಾವಿದ್ದೇವೆ.
ಇವರಿಗೆಲ್ಲರಿಗೂ ಕ್ಷೇತ್ರದ ಪಂಚಲಿಂಗೇಶ್ವರ ದೇವರು ಆಯುಷ್ಯ ಆರೋಗ್ಯ ಸುಖಭಾಗ್ಯ ಸಂಪತ್ತು ಎಂದು ದೇವರಲ್ಲಿ ಕೋರುತ್ತಿದ್ದೇವೆ.
ಯಾವ ರೀತಿಯಾಗಿ ಇಲ್ಲಿ ಯಾತ್ರಾರ್ಥಿಗಳು ವಿರಾಮವನ್ನು ಪಡೆದುಕೊಂಡಿದ್ದಾರೆ ಅನ್ನುವಂಥದ್ದು ತಾವೀಗ ನೋಡ್ತಾ ಇದ್ದೀರಿ. ಅದರ ಜೊತೆಗೆ ಮತ್ತೂರು ಪಂಚಲಿಂಗೇಶ್ವರನ ಕ್ಷೇತ್ರ ಅನ್ನುವಂತಹದ್ದು ಬಹಳ ವಿಶೇಷವಾಗಿ ಇಲ್ಲಿ ಬರುವಂತಹ ಪಾದಯಾತ್ರಿಗಳಿಗೆ ಒಂದು ತಂಗುದಾನ ಇದ್ದಂತೆ, ಜೊತೆಗೆ ಒಂದು ಕಡೆ ದೇವರ ಮೇಲಿನ ಭಕ್ತಿ, ಮತ್ತೊಂದು ಕಡೆ ಆ ಈ ಒಂದು ಮತ್ತೂರು ಪಂಚಲಿಂಗೇಶ್ವರನ ಸನ್ನಿಧಾನದಲ್ಲಿ ಆಗುವಂತಹ ಸೇವಾ ಕಾರ್ಯಗಳಲ್ಲಿಯೂ ಕೂಡ ಇಲ್ಲಿಯ ಭಕ್ತಾದಿ ಇಲ್ಲಿಗೆ ಬರುವಂತಹ ಭಕ್ತಾದಿಗಳು ತೊಡಗಿಸಿಕೊಳ್ತಾ ಇದ್ದಾರೆ ಅನ್ನುವಂಥದ್ದು ಬಹಳ ವಿಶೇಷವಾಗಿ ಮತ್ತೂರು ಪಂಚಲಿಂಗೇಶ್ವರನ ಕ್ಷೇತ್ರವನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ.
ಲಕ್ಷ್ಮೀ
ಬಹಳ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಗೆ ಯಾತ್ರಾರ್ಥಿಗಳು ಬಂದು ಸೇವೆಯನ್ನ ಸಲ್ಲಿಸ್ತಾ ಇರುವಂಥದ್ದು
ನೂರು ರೂಪಾಯಿ ಕೊಟ್ಟು ಸಹಕರಿಸಿದ್ದಾರೆ. ಇವರಿಗೆ ಕ್ಷೇತ್ರದ ಪಂಚಲಿಂಗೇಶ್ವರ ದೇವರು ಆಯುಷ್ಯ ಆರೋಗ್ಯ ಸುಖಭಾಗ್ಯ ಸಂಪತ್ತನ್ನು ನೀಡಿ ಕರುಣಿಸಲೆಂದು ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಿದ್ದೇವೆ.
ನಾವೆಲ್ಲರೂ ಕೂಡ ನೋಡ್ತಾ ಇದ್ರಿ ನೋಡಿ. ಈಗ ಎಲ್ಲರೂ ಕೂಡ ವಿರಾಮವನ್ನು ಪಡೆದಿದ್ದಾರೆ. ಈ ಒಂದು ಕ್ಷೇತ್ರದಲ್ಲಿ ಬಹಳ ವಿಶೇಷವಾಗಿ ವಿರಾಮವನ್ನು ಪಡೆದಿದ್ದಾರೆ. ಆ ಅದರ ಜೊತೆಗೆ ಕ್ಷೇತ್ರದಲ್ಲಿ ಒಳಭಾಗದಲ್ಲಿ ದೊಡ್ಡ ಸೇವೆಯನ್ನ ಕೂಡ ಮಾಡ್ತಾ ಇದ್ದಾರೆ. ಇಲ್ಲಿಗೆ ಬರುವಂತಹ ಯಾತ್ರಾರ್ಥಿಗಳು ಆ ಕ್ಷೇ ಈ ಕ್ಷೇತ್ರದಲ್ಲಿ ಅನ್ನದಾನ ಸೇವೆಯನ್ನ ಕೊಡುವಂಥದ್ದು ಇರ್ಬೋದು ಅಥವಾ ಇನ್ನಿತರ ಸೇವೆಯನ್ನ ಮಾಡಿಸುವಂಥದ್ದು ಇರ್ಬೋದು, ಎಲ್ಲವನ್ನು ಕೂಡ ಮಾಡ್ತಾ ಇದ್ದಾರೆ.
ವರಮ್ಮ ವರಲಕ್ಷ್ಮಿ ಗಂಗಾಧರ್ ಇವರು ಕ್ಷೇತ್ರ ಅನ್ನದಾನ ಸೇವೆ ನೂರು ರೂಪಾಯಿ ಕೊಟ್ಟು ಸಹಕರಿಸಿದ್ದಾರೆ. ಇವರಿಗೆ ಕ್ಷೇತ್ರದ ಪಂಚಲಿಂಗೇಶ್ವರ ದೇವರು ಆಯುಷ್ಯ ಆರೋಗ್ಯ ಸುಖಭಾಗ್ಯ ಸಂಪತ್ತನ್ನು ನೀಡಿ ಕರುಣಿಸಲಿ ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಿದ್ದೇವೆ.
ಇಲ್ಲಿಯ ಸ್ವಯಂ ಸೇವಕರು ನಿರಂತರವಾಗಿ ದುಡಿತಾ ಇದ್ದಾರೆ. ಇಲ್ಲೊಂದು ನಂಬಿಕೆ ಇದೆ. ಆ ನಂಬಿಕೆ ಬಹಳ ವಿಶೇಷವಾಗಿ ಆ ಒಂದು ನಂಬಿಕೆ ನಾವು ನಿಮಗೆ ತೋರಿಸ್ತೀವಿ.
ಧರ್ಮೇಗೌಡ ಇವರು ಕೂಡ ಕ್ಷೇತ್ರ ನಡೆಯುವಂತಹ ವಿಶೇಷ ಅನ್ನದಾನ ಸೇವೆಗೆ ನೂರು ರೂಪಾಯಿ ಕೊಟ್ಟು ಸಹಕರಿಸಿದ್ದಾರೆ.
ಅವರು ಏನಾದರೂ ಅಂದುಕೊಂಡಿದ್ದು ಈಡೇರಿದ್ರೆ ಹೀಗೆ ಕಾಯಿನ್ ನಿಲ್ಲತ್ತೆ ಅನ್ನುವಂಥ ನೋಡಿ ಇಲ್ಲಿ ನೋಡಿ, ಎಸ್, ಪ್ರಾರ್ಥನೆಯನ್ನ ಮಾಡಿ ಕಾಯಿನನ್ನ ಹೀಗೆ ನಿಲ್ಲಿಸುವಂಥದ್ದನ್ನ ಮಾಡ್ತಾ ಇದ್ದಾರೆ ನೋಡಿ.
ಇವರಿಗೆ ಕ್ಷೇತ್ರದ ಪಂಚಲಿಂಗೇಶ್ವರ ದೇವರು ಆಯುಷ್ಯ ಆರೋಗ್ಯ ಸುಖಭಾಗ್ಯ ಸಂಪತ್ತನ್ನು ನೀಡಿ ಕರುಣಿಸಲೆಂದು ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಿದ್ದೇವೆ.
ಇದು ಪ್ರಾರ್ಥನೆಯನ್ನ ಮಾಡ್ತಾರೆ. ಪ್ರಾರ್ಥನೆಯನ್ನ ಮಾಡಿದ ನಂತರ ಕಾಯಿನನ್ನ
ಹಾ ಸಾಕು ನಿಲ್ಯಣ ಮುಂದಕ್ಕೆ ಒಂದ್ ಸ್ವಲ್ಪ.
ದಯವಿಟ್ಟು ದೇವರ ದರ್ಶನಕ್ಕೆ ಹೋಗುವಾಗ ಎಡಬಲಕ್ಕೆ ಮಾಡಿಕೊಂಡು ದೇವರ ದರ್ಶನ ಮಾಡಿ.
ನಿಲ್ಲಿಸುವಂಥದ್ದು. ಅವರ ಪ್ರಾರ್ಥನೆ ಈಡೇರಿದ್ರೆ, ಈಡೇರುತ್ತೆ ಅಂತಿದ್ರೆ ಕಾಯಿನ್ ನಿಲ್ತದೆ ಅಂತ ಅರ್ಥ, ಇಲ್ಲದಿದ್ರೆ ಕಾಯಿನ್ ಬೀಳ್ತದೆ ಅಂತ ಅನ್ನುವಂಥ ಅರ್ಥ. ಹೀಗೆ ಆ ಒಂದು ಪ್ರಾರ್ಥನೆಯನ್ನು ಇಲ್ಲಿ ಮಾಡ್ತಾ ಇರುವಂಥದ್ದು. ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ಮತ್ತೂರು ಪಂಚಲಿಂಗೇಶ್ವರನಲ್ಲಿ ಈ ರೀತಿಯಾದಂತಹ ಒಂದು ಪ್ರಾರ್ಥನೆಯನ್ನ ಮಾಡುವಂಥವರ ಸಂಖ್ಯೆ ಜಾಸ್ತಿ ಇದೆ.
ಏ ತಮ್ಮ ಇಲ್ಲಿ.
ನೋಡುವ, ಇಲ್ಲಿ ಒಳಭಾಗಕ್ಕೂ ಕೂಡ ಪ್ರವೇಶ ಮಾಡಿ ಒಳಗೆ ಯಾವ ರೀತಿಯಾಗಿ ವ್ಯವಸ್ಥೆಗಳಿದ್ದಾವೆ ನೋಡುವ. ನೋಡಿ, ಇಲ್ಲಿಯೂ ಕೂಡ ಅದೇ ರೀತಿಯಂತ ಒಂದು ಭಕ್ತಿ ಇದೆ, ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ.
ಕ್ಷೇತ್ರದ ಪಂಚಲಿಂಗೇಶ್ವರ ದೇವರು ಆರೋಗ್ಯ ಆರೋಗ್ಯ ಸುಖಭಾಗ್ಯ ಸಂಪತ್ತನ್ನು ನೀಡಿ ಕರುಣಿಸಲೆಂದು ಪ್ರಾರ್ಥಿಸ್ತಾ, ವೆಂಕಟಲಕ್ಷ್ಮಿ ಕುಟುಂಬ ಬೆಂಗಳೂರು ಕ್ಷೇತ್ರ ನಡೆಯುತ್ತ ಅನ್ನದಾನ ಐವತ್ತು ರೂಪಾಯಿ ಕೊಟ್ಟು ಸಹಕರಿಸಿದ್ದಾರೆ. ಮೋಹನ್ ಕುಮಾರ್ ಇವರು ಕ್ಷೇತ್ರದ ಅನ್ನದಾನ ಸೇವೆಗೆ ನೂರು ರೂಪಾಯಿ ಕೊಟ್ಟು ಸಹಕರಿಸಿದ್ದಾರೆ. ಇವರೆಲ್ಲರಿಗೂ ಕ್ಷೇತ್ರದ ಪಂಚಲಿಂಗೇಶ್ವರ ದೇವರು ಆಯುಷ್ಯ ಆರೋಗ್ಯ ಸುಖಭಾಗ್ಯ ಸಂಪತ್ತನ್ನು ನೀಡಿ ಕರುಣಿಸಲಿ ಎಂದು ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತಿದ್ದೇವೆ.
ನೋಡಿ, ಭಕ್ತಿಯಿಂದ ಪ್ರಾರ್ಥನೆ ಮಾಡಿದ್ರೆ ಅವರ ಇಷ್ಟಾರ್ಥಗಳು ಈಡೇರೋದಾದ್ರೆ, ಅದು ಸಾಕಾರಗೊಳ್ಳುವುದಾದ್ರೆ ಮಾತ್ರ. ನೋಡಿ ಅಲ್ಲಿ ಭಕ್ತಿ ಆತನ ಆತ ನೋಡಿ ಅಲ್ಲಿ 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 ಅವರು ಈಗ ದೇವರನ್ನ ಪ್ರಾರ್ಥಿಸ್ತಾ ಇದ್ದಾರೆ. ಪ್ರಾರ್ಥಿಸಿ ಆ ನಂತರ ಅವರು ಕಾಯಿನ್ ಅನ್ನ ಇಡುವಂಥದ್ದು. ನೋಡಿ, ಹೀಗೆ ಪ್ರಾರ್ಥಿಸಿ ಕಾಯಿನ್ ಅನ್ನು ಇಡುವಂಥದ್ದು. ಇಟ್ಟರೆ ಅದು ಸ್ಟ್ರೈಟ್ ಆಗಿ ನಿಂತ್ರೆ ಅವರ ಇಷ್ಟಾರ್ಥ ಈಡೇರುತ್ತೆ ಅಂತ ಅರ್ಥ.
ದೇವಸ್ಥಾನದ ಎಡಬದಿಯಲ್ಲಿ ಒಂದು ಪರ್ಸು ಆಗಿರುತ್ತದೆ. ಸಿಕ್ಕಿದವರು ಕೌಂಟರ್ ಬಂದು ಕೊಡಬೇಕು. ಅದರಲ್ಲಿ ಒಂದು ಆಧಾರ್ ಕಾರ್ಡ್ ಉಂಟು. ಲಲಿತಮಾಯ ಎನ್ನುವರ ಆಧಾರ್ ಕಾರ್ಡ್ ಕೂಡ ಆ ಪರ್ಸಲ್ಲಿ ಉಂಟು. ಸಿಕ್ಕಿದವರು ದಯವಿಟ್ಟು ದೇವಸ್ಥಾನದ ಹತ್ರ ಬಂದು ಆ ಪರ್ಸನ್ನು ಕೊಡಬೇಕಾಗಿ ಕೇಳಿಕೊಳ್ಳಿ. ವಿಜಯಕುಮಾರ್ ಬೆಂಗಳೂರು ಇವರು ಕ್ಷೇತ್ರದ ಅನ್ನದಾನ ಸೇವೆಗೆ ನೂರು ರೂಪಾಯಿ ಕೊಟ್ಟು ಸಹಕರಿಸಿದ್ದಾರೆ.
ಸರ್, ಏನ್ ಪ್ರಾರ್ಥನೆ ಮಾಡ್ಕೊಂಡಿರಿ?
ಇಲ್ಲಿಗೆ ಕ್ಷೇತ್ರದ ಪಂಚಲಿಂಗೇಶ್ವರ ದೇವರು ಆಯುಷ್ಯ ಆರೋಗ್ಯ ಸುಖಭಾಗ್ಯ
ನಾವು ಜಮೀನಿಗೆ ನೀರು ಬರಲಿ ಅಂತ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ.
ಏನು
ಸಂಪತ್ತನ್ನು ನೀಡಿ ಕರುಣಿಸಲಿ ಎಂದು.
ಜಮೀನಿಗೆ ಜಮೀನಿಗೆ ನೀರು ಬೋರಲ್ಲಿ ನೀರು ಬರಲಿ ಅಂತ, ಇನ್ನೂ ಬೋರ್ ತೋರ್
ಅಂದ್ರೆ ನೀರಿಲ್ವಾ ಅಲ್ಲಿ?
ಕೆ ಎಸ್
ತೆಗೆದಿಲ್ಲ,
ಹಾ,
ಶ್ರೀಧರ್ ಇವರು ಕ್ಷೇತ್ರದ ಅನ್ನದಾನ
ಬೋರಲ್ಲಿ ನೀರು ಬರಲಿ ಅಂತ ಪ್ರಾರ್ಥನೆ ಮಾಡ್ಕೊಂಡಿದ್ದೀವಿ.
ಪ್ರಾರ್ಥನೆ ಮಾಡ್ತೀವಿ. ತಾವೇನ್ ಪ್ರಾರ್ಥನೆ ಮಾಡ್ತೀವಿ?
ಸೇವೆಗೆ ನೂರು ರೂಪಾಯಿ ಕೊಟ್ಟು ಸಹಕರಿಸಿದ್ದಾರೆ.
ನಮ್ದು ಅದೇ, ನಮ್ದು ಅದೇ.
ಇಲ್ಲಿಗೆ ಕ್ಷೇತ್ರದ ಪಂಚಲಿಂಗೇಶ್ವರ
ಅದೇ ಇದೀಗ ದೇವಸ್ಥಾನದ ಒಳಭಾಗವನ್ನ ನಾವು ಪ್ರವೇಶ ಮಾಡ್ತಿದ್ದೇವೆ. ಒಳಭಾಗದಲ್ಲಿ ಯಾವ ರೀತಿಯಾಗಿ ಸೇವಾ ಕಾರ್ಯಗಳು ನಡೀತಾ ಇದ್ದಾವೆ ಅನ್ನುವಂತ ನಿಮಗೆ ತೋರಿಸ್ತಾ ಇದೀವಿ.
ಪ್ರವೀಣ ಪ್ರೀತಮ್ ಇವರು ಕ್ಷೇತ್ರದ ಸೇವೆಗೆ ನೂರು ರೂಪಾಯಿ ಕೊಟ್ಟು ಸಹಕರಿಸಿದ್ದಾರೆ. ಇಲ್ಲಿಗೆ ಕ್ಷೇತ್ರದ ಪಂಚಲಿಂಗೇಶ್ವರ ದೇವರು ಆಯುಷ್ಯ ಆರೋಗ್ಯ ಸುಖಭಾಗ್ಯ ಸಂಪತ್ತನ್ನು ನೀಡಿ ಕರುಣಿಸಲಿ ಎಂದು.
ಕ್ಷೇತ್ರದ ಒಳಭಾಗದ ಸುತ್ತುಪೌಳಿಯಲ್ಲಿ ಎಲ್ಲ ಭಕ್ತರು ಕೂಡ ವಿರಾಮವನ್ನು ಪಡ್ಕೊಳ್ಳುವಂಥದ್ದು. ಅದರ ಜೊತೆಗೆ ಇಲ್ಲಿಯ ಸ್ಥಳೀಯರನ್ನು ಕೂಡ ನಾವು ಮಾತನಾಡಿಸ್ತೇವೆ. ಬಹಳ ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಆ ಸೇವಾ ಕಾರ್ಯದಲ್ಲಿ ತೊಡಗಿಸಿಕೊಂಡಿರುವವರು ಬಹಳ ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಇಲ್ಲಿಯ ಅರ್ಚಕರನ್ನ ಮಾತನಾಡಿಸಬೇಕು. ಮುಖ್ಯವಾಗಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಬರುವಂತಹ ಯಾತ್ರಾರ್ಥಿಗಳಿಗೆ ಯಾವ ರೀತಿಯಂತ ವ್ಯವಸ್ಥೆಗಳನ್ನ ಇಲ್ಲಿ ಕಲ್ಪಿಸಲಾಗಿದೆ ಅನ್ನುವಂಥದ್ದು. ನಮಸ್ತೆ ಸರ್, ತಮ್ಮ ಹೆಸರು?
ಶ್ರೀನಿವಾಸ ಉಪಾಧ್ಯಾಯ ಅಂತ.
ಓಕೆ, ಏನ್ ಹೇಳ್ತೀರಿ ಸರ್?
ವಿಷಯ ಏನಂದರೆ, ಪಾದಯಾತ್ರೆ ಬರ್ತಾ ಇದ್ದಾರೆ ಜನ, ಸಾವಿರಗಟ್ಟಲೆ ಜನ ಬರ್ತಾರೆ ಹೋಗ್ತಾರೆ. ಅನ್ನ ಸೇವೆ ಅನ್ನದಾನ ಆಗ್ತಾ ಇದೆ ಧರ್ಮಛತ್ರದಲ್ಲಿ.
ಸರ್, ಈ ಪಾದಯಾತ್ರೆ ಸಮಯದಲ್ಲಿ ಅವರು ಮೊದಲು ದರ್ಶನ ಮಾಡುವಂತ ಈಶ್ವರ ಮತ್ತೂರು ಪಂಚಲಿಂಗೇಶ್ವರ.
ಮತ್ತೂರು ಬಂದಿದೆ.
ಆ, ಇಲ್ಲಿ ಆ, ಈ ಪಾ ಈ ಒಂದು ಅವರಿಗೆ ಎಷ್ಟು ಜನರಿಗೆ ಇಲ್ಲಿ ಅನ್ನದಾನದ ವ್ಯವಸ್ಥೆ ಆಗ್ತದೆ?
ಅನ್ನದಾನ ಎಷ್ಟು ಜನ ಬರ್ತಾರೆ ಅಷ್ಟು ಜನಕ್ಕೆ ಮಾಡ್ತೀವಿ ನಾವು, ಅದು ಲೆಕ್ಕ ಅಂತಲ್ಲ. ಇವತ್ತು ನೋಡಿ, ಇವತ್ತು ಎಷ್ಟು ಜನ ಇದ್ದಾರೆ ಅಂತ ಗೊತ್ತಿಲ್ಲ. ಅಲ್ಲಿ ಬೈತಾ ಇದೆ, ಆಗ್ತಾ ಇದೆ, ಊಟ ಮಾಡ್ತಾ ಇದ್ದಾರೆ, ಪ್ರಸಾದ ಇದು ಮಾಡ್ತಾ ಇದ್ದಾರೆ.
ಓಕೆ, ಭಕ್ತರು ಈಗ ಸರ್ ಇಲ್ಲಿ ಒಂದು ಭಕ್ತರದ್ದು ನಂಬಿಕೆ ಇದೆ, ಕಾಯಿನ್ ಅನ್ನು ಹೀಗೆ ಇಡ್ತಾರೆ, ಅದು ಸ್ಟ್ರೈಟ್ ನಿಂತ್ರೆ ಅವ್ರದ್ದು ಇಷ್ಟಾರ್ಥ ಈಡೇರುತ್ತೆ ಅನ್ನುವಂಥದ್ದು ಒಂದು ಪ್ರತೀತಿ.
ಹಾಗೆ
ಅದರ ಬಗ್ಗೆ ಏನ್ ಏನ್ ಹೇಳ್ತೀರಿ?
ಅದು ನೋಡಿ, ಅವರು ನೆನೆಸ್ತಾರೆ, ಏನಾದ್ರು ಒಂದು ಕೆಲಸ ಆಗ್ತದಾ ಇಲ್ವಾ ಅಂತ ನೆನೆಸ್ತಾರೆ. ಅದು ಕರೆಕ್ಟಾಗಿ ನಿಂತರೆ ಅದು ಆಗುತ್ತೆ ಅಂತ ಲೆಕ್ಕ, ಇಷ್ಟಾರ್ಥ ಸಿದ್ಧಿ ಆಗುತ್ತೆ ಅಂತ ಹಾಗೆ.
ಓಕೆ, ಆ, ಇಷ್ಟಾರ್ಥ ಸಿದ್ಧಿ ಆಗತ್ತೆ ಅಂತ. ಈಗ ತುಂಬಾ ಜನ ಇಲ್ಲಿ ಈ ಹಿಂದೆ ನೆನೆಸಿದವರಿಗೆ ತುಂಬಾ ಕೆಲಸಗಳಾಗಿವೆ ಅಂತ ಏನಾದ್ರು ಹೇಳಿದ್ದಿದ್ಯಾ?
ಇದೆ, ಆಗಿದೆ ಆಗಿದೆ ಕೆಲವರಿಗೆ ಆಗಿದೆ. ಕೆಲವು ಬಂದು ಬ ಬರುವ ವರ್ಷ ಬಂದು ಇಲ್ಲಿ ಹರಕೆ ನಡೆಸ್ತಾರೆ, ಬೆಳ್ಳಿ ತಟ್ಟೆ ಕೊಟ್ಟಿದ್ದಾರೆ. ಕೆಲವು ಸೇವೆ ಎಲ್ಲ ಮಾಡ್ತಾ ಇದ್ದಾರೆ, ಸರ್ವ ಸೇವೆ ಎಲ್ಲ ಮಾಡ್ತಾ ಇದ್ದಾರೆ. ಕೆಲವರು ತುಲಾಭಾರ ಹರಕೆ ಹೇಳಿದ್ದಾರೆ, ಅದು ಮಾಡಿ ಈ ಸರ್ತಿ ಎರಡು ಮೂರು ಜನ ಮಾಡಿಸಿದ್ದಾರೆ ಆ ಕಡೆಯವರು.
ಸರ್, ಕ್ಷೇತ್ರದ ಒಂದು ಸೇವೆ ನಿರಂತರವಾಗಿ ಒಂದು ಮೂರು ದಿನ ಐದು ದಿನ ನಡೀತದ ಈ ಒಂದು ಪಾದಯಾತ್ರೆಗಳಿಗೆ ನೆರವಾಗುವ ನಿಟ್ಟಿನಲ್ಲಿ?
ಹೌದು, ಐದು ದಿನ ಇದೆ.
ಐದು ದಿನ ಪಾದಯಾತ್ರೆಗಳಿಗೆ ನೆರವಾಗುವ ನಿಟ್ಟಿನಲ್ಲಿ ಅಂದ್ರೆ
ಹಾಂ, ಹೌದು, ಅಂದರೆ ಮೂರು ದಿವಸ ಫುಲ್ ರಶ್ ಇರುತ್ತೆ, ಎರಡು ದಿವಸ ಮಾಮೂಲಾಗಿ.
ಮಾಮೂಲಾಗಿ ಇಲ್ಲಿ ಬಂದು ಹಾಲ್ಟ್ ಆಗ್ತಾರೆ.
ಹೌದು, ಹಾಲ್ಟ್ ಆಗ್ತಾರೆ, ಹಾಲ್ಟ್ ಆಗ್ತಾರೆ ಆಗ್ತಾರೆ.
ಹಾಲ್ಟ್ ಆಗ್ತಾರೆ. ಸರ್, ಊಟ ಬೆಳಿಗ್ಗೆ ಮಧ್ಯಾಹ್ನ
ಮಧ್ಯಾಹ್ನ ಮಾತ್ರ ಊಟ, ರಾತ್ರಿಯೂ ಇದೆ. ಪಾದಯಾತ್ರೆ ಟೈಮಲ್ಲಿ ಎರಡು ಹೊತ್ತು ಊಟ ಇದೆ, ಮಧ್ಯಾಹ್ನ ರಾತ್ರಿ.
ಮಧ್ಯಾಹ್ನ ರಾತ್ರಿ.
ಹೌದು
ಇಷ್ಟು ಸಂಖ್ಯೆಯಲ್ಲಿ ಭಕ್ತರು ಬರುವುದು ಪಾದಯಾತ್ರೆ ಟೈಮಲ್ಲಿ ಅಲ್ಲ ಈ ಕ್ಷೇತ್ರಕ್ಕೆ.
ಹೌದು ಹೌದು, ಪಾದಯಾತ್ರೆ ಟೈಮಲ್ಲಿ ಈ ಜನ ಇಷ್ಟು ಭಕ್ತರು ಬರ್ತಾರೆ. ಎಸ್.
ಇದು ಮುಖ್ಯ ಅರ್ಚಕರ ಮಾತು. ನೋಡಿ ಇಲ್ಲಿ ಯಾವ ರೀತಿಯಾಗಿ ಕ್ಷೇತ್ರದಲ್ಲಿ ಭಕ್ತರ ದಂಡಿದೆ ಅನ್ನುವಂಥ ನಿಮಗೆ ತೋರಿಸ್ತಾ ಇದ್ವಿ. ಬಹಳ ವಿಶೇಷವಾಗಿ ಪಂಚಲಿಂಗೇಶ್ವರನ ದರ್ಶನವನ್ನು ಮಾಡೋದಕ್ಕೆ ಭಕ್ತರು ಸರತಿ ಸಾಲಿನಲ್ಲಿ ನಿಂತಿರುವಂಥದ್ದನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಒಂದು ರೌಂಡ್ ಬಂದು ನಿಮಗೆ ಭಕ್ತರು ಎಷ್ಟಿದ್ದಾರೆ, ಯಾವ ಸಂಖ್ಯೆಯಲ್ಲಿ ಇಲ್ಲಿ ಬಂದು ಭಕ್ತರು ದರ್ಶನವನ್ನು ಮಾಡ್ತಾ ಇದ್ದಾರೆ ಅನ್ನುವಂಥದ್ದು ನಿಮಗೆ ತೋರಿಸ್ತಾ ಇದ್ದೀವಿ. ಮತ್ತೂರು ಪಂಚಲಿಂಗೇಶ್ವರನ ಕ್ಷೇತ್ರ ನೋಡಿ, ಆ ಪ್ರಾರ್ಥನೆ ಅಂತ ನಾವು ನಿಮಗೆ ಹೇಳಿದ್ವಿ. ನೋಡಿ ಇಲ್ಲಿ ಇದನ್ನ ಇಂತಹದೊಂದು ಪ್ರಾರ್ಥನೆ ಇಂತಹದೊಂದು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ನಮ್ ಅಮ್ಮ ನಮಸ್ತೆ.
ನಮಸ್ತೆ.
ಇದೇನಿದು,
ಏನೋ ಹರಕೆ ಮಾಡ್ಕೊಂಡ್ರೆ ನೆರವೇರ್ತದೆ ಅಂತ.
ಎಲ್ಲಿ ಈ ಹಿಂದೆ ಮಾಡಿದ್ದೀರಾ?
ಇಲ್ಲ, ಇವಾಗಲೇ ಫಸ್ಟ್ ಬಂದಿರೋದು.
ಇವಾಗೆ ಬರ್ತಿರೋದು. ಕಾಯಿನ್ ಸ್ಟ್ರೈಟ್ ನಿಂತ್ರೆ ಆಗುತ್ತೆ ಅಂತನಾ ಪ್ರಯತ್ನ ಮಾಡ್ತಿದ್ದೀರಾ?
ಆಗುತ್ತೆ ಅಂತ ಮಾಡ್ತಾಯಿದ್ದೀವಿ.
ಆಯ್ತಾ ಇವಾಗ?
ಇನ್ನಿಲ್ಲ, ಇವಾಗ ನಿಲ್ಲಿಸ್ತಾ ಇದೆ ಇವಾಗ.
ಎಸ್ ನೋಡಿ, ಇದೊಂದು ಹರಕೆ. ಇಲ್ಲಿ ಈ ರೀತಿಯಾಗಿ ನೋಡಿ, ಇಲ್ಲಿ ಇಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಇಲ್ಲಿ ಆ ಒಂದು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದಾರೆ. ನೋಡಿ, ಈಗ ನಾವು ನಿಮ್ಗೆ ತೋರಿಸ್ತಾ ಇದ್ದೀವಿ. ಬಹಳ ವಿಶೇಷವಾಗಿ ಇಂತಹದೊಂದು ಪ್ರಾರ್ಥನೆಯನ್ನ ನೆರವೇರಿಸ್ತಾ ಇದ್ದಾರೆ. ಮೇಡಮ್ ನಮಸ್ತೆ.
ನಮಸ್ ಆಯ್ತು.
ಆಯ್ತಾ? ನಿಲ್ತಾ? ಈ ಹಿಂದೆ ಬಂದಾಗ ಮಾಡಿದ್ರ?
ಮಾಡಿರ್ಲಿಲ್ಲ, ಇದೇ ಫಸ್ಟ್ ಟೈಮ್ ಮಾಡ್ತಿರೋದು.
ಈ ಹಿಂದೆ ಬಂದಾಗ ಯಾರಾದ್ರೂ ಮಾಡಿದ್ದು ಆಗಿದ್ಯಾ ಅಂತ ಯಾರಿಗಾದ್ರು?
ಅದೊಂದು ನಂಬಿಕೆ, ಎಲ್ರು ಮಾಡ್ತಾರೆ, ಅದೇ ಭರವಸೆ ಮೇಲೆ ನಾನು ಮಾಡ್ತೀನಿ.
ನೀವು ಮಾಡಿ. ಸರ್ ನಮಸ್ತೆ.
ನಮಸ್ತೆ ಸರ್.
ಏನ್ ನಂಬಿಕೆ ಇದು?
ಹಾಂ, ಸುಮ್ಮನೆ ಇಟ್ಟಿದ್ದು ಸರ್, ನಮ್ಮ ಕೆಲಸ ಕಾರ್ಯಕ್ಕೆ ಇಟ್ಟಿದ್ದು.
ಈ ಹಿಂದೆ ಬಂದಿದ್ರಾ?
ಬಂದಿದ್ದು ಅವಾಗ ಆಗಿದ್ದು.
ಆಗ ಆಗಿದ? ಈಗ ನಿಲ್ಸಿದ್ದಕ್ಕೆ ಆಗಿದೆ.
ನಿಲ್ಸಿದ್ದಕ್ಕಾಗಿದೆ, ಕೆಲಸ ಕಾರ್ಯಗಳಾಗಿದೆ, ಆಗಿದೆ ಆಗಿದೆ.
ಏನಾಗಿದೆ ಆಗ? ಕೆಲಸ ಕಾರ್ಯಗಳಾಗಿವೆ. ಈಗ ಮತ್ತೆ ನಿಲ್ತಾ?
ನಿಲ್ತು, ಮತ್ತೆ ನಿಲ್ತು.
ಕಳೆದ ಬಾರಿ ಬಂದಾಗ ಆಗಿದೆ, ಈಗ ಮತ್ತೆ ಅವರ ಕಾಯಿನ್ ನಿಂತಿದೆ. ಅವರ ಇಷ್ಟಾರ್ಥ ಈಡೇರಿಸುತ್ತೆ ಅನ್ನುವಂಥ ನಂಬಿಕೆಯಲ್ಲಿ ಅವರಿದ್ದಾರೆ. ಬಹಳ ವಿಶೇಷವಾಗಿ ಈ ಒಂದು ನಂಬಿಕೆ ಅವರಲ್ಲಿರುವಂತಹದ್ದು. ನೋಡಿ, ಮತ್ತಷ್ಟು ಇಂತಹದೊಂದು ಸೇವೆಯನ್ನ ಇಲ್ಲಿ ಮಾಡ್ತಾ ಇರುವಂಥದ್ದು. ಈ ರೀತಿಯಾಗಿ ತಮ್ಮ ಇಷ್ಟಾರ್ಥಗಳು ಈಡೇರ್ತದೋ ಇಲ್ಲೋ ಅನ್ನುವಂತಹ ನಿಟ್ಟಿನಲ್ಲಿ ಇಲ್ಲಿಗೆ ಈ ಸೇವೆಗೆ ಬಂದಿರುವವರು, ಈ ಸೇವಾ ಕಾರ್ಯದಲ್ಲಿ ತೊಡಗಿಕೊಂಡಿರುವವರು ತಮ್ಮ ಇಷ್ಟಾರ್ಥಗಳ ಈಡೇರಿಕೆಗಾಗಿ ಈ ರೀತಿಯಾಗಿ ಪ್ರಾರ್ಥನೆಯನ್ನ ಸಲ್ಲಿಸ್ತಾ ಇರುವಂಥದ್ದನ್ನು ನಾವೀಗ ನಿಮಗೆ ತೋರಿಸ್ತಾ ಇದ್ದೀವಿ. ಅದರ ಜೊತೆಗೆ ದೇವರ ದರ್ಶನವನ್ನ ಮಾಡೋದಕ್ಕೆ ಮತ್ತೂರು ಪಂಚಲಿಂಗೇಶ್ವರನ ಕ್ಷೇತ್ರದಲ್ಲಿ ದೇವರ ದರ್ಶನವನ್ನ ಮಾಡೋದಕ್ಕೆ ಸರತಿ ಸಾಲಿನಲ್ಲಿ ನಿಂತಿರುವಂಥದ್ದು ಒಂದು ಕಡೆ ಆದ್ರೆ,
ನಿಲ್ತು ಒಂದಕ್ಕೆ ನಿಲ್ತು ಇನ್ನೊಂದಕ್ಕೆ ನಿಲ್ಲಿಲ್ಲ.
ಒಂದು ನಿಲ್ತಾ ಈಗ ಇಲ್ಲಿ ಎಷ್ಟನೇ ಸಲ ಬರ್ತಿರೋದು ನೀವು?
ಹ್ಮ್. ಫಸ್ಟ್ನೇ ಸಲ.
ಫಸ್ಟ್ನೇ ಸಲ. ಒಂದು ನಿಲ್ತೀಗ, ಓಕೆ, ಖುಷಿ ಇದೆ.
ಹ್ಮ್. ಹಾ, ಖುಷಿ.
ಈಗ ನೋಡಿ, ಇದೇ ಒಂದು ವಿಶೇಷತೆ ಮತ್ತೂರು ಪಂಚಲಿಂಗೇಶ್ವರನ ಕ್ಷೇತ್ರದಲ್ಲಿ ಈ ರೀತಿಯಾಗಿ ಕಾಯಿನ್ ಸ್ಟ್ರೈಟ್ ಇಟ್ಟು ಅದು ನಿಂತರೆ ತಮ್ಮ ಹರಕೆ ಈಡೇರುತ್ತೆ ಅನ್ನುವಂಥ ನಂಬಿಕೆಯಲ್ಲಿ ಜನರಿದ್ದಾರೆ. ಆ ಒಂದು ನೋಡಿ ಇಲ್ಲಿ ಎಲ್ಲರೂ ಕೂಡ ಅದೇ ಮಾಡ್ತಾ ಇದ್ದಾರೆ. ನಾವು ನಿಮಗೆ ತೋರಿಸ್ತಾ ಇದ್ದೀವಿ, ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಎಲ್ಲರೂ ಕೂಡ ಅದೇ ಒಂದು ಸೇವಾ ಕಾರ್ಯದಲ್ಲಿ ತೊಡಗಿದ್ದಾರೆ. ಹರಕೆ ನೋಡಿ, ಇಲ್ಲಿ ಹರಕೆಯನ್ನ ನೆನೆಸಿಕೊಂಡು ಅದನ್ನ ಇಡ್ಲಿಕ್ಕೆ ಪ್ರಯತ್ನವನ್ನ ಮಾಡ್ತಿದ್ದಾರೆ. ಬಹಳ ಭಕ್ತಿಪೂರ್ವಕವಾಗಿ ಅದನ್ನು ಇಡಬೇಕು ಅನ್ನುವಂಥ ನಿಟ್ಟಲ್ಲಿ ಪ್ರಯತ್ನವನ್ನ ಮಾಡ್ತಿದ್ದಾರೆ. ನೋಡಿ ಎಲ್ಲಿಯೂ ಕೂಡ. ಮೇಡಮ್ ನಮಸ್ತೆ,
ಹೇಳಿ.
ಈ ನಂಬಿಕೆ ಬಗ್ಗೆ ಹೇಳಿ.
ನಂಗ್ ಗೊತ್ತಿಲ್ಲ, ಇಲ್ಲಿ ಇರೋರು ಹೇಳಿದ್ರು ನಾನು ಮಾಡ್ತಾ ಇದೀನಿ.
ಮಾಡ್ತೀನಿ, ಓಕೆ. ನೋಡಿ, ಎಸ್, ಮತ್ತೂರು ಪಂಚಲಿಂಗೇಶ್ವರನ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಭಕ್ತ ಸಾಗರ ಇಲ್ಲಿ ಬಂದಿರುವಂಥದ್ದು. ಜೊತೆಗೆ ಭಕ್ತರು ಮತ್ತೂರು ಪಂಚಲಿಂಗೇಶ್ವರನ ದರ್ಶನವನ್ನ ಮಾಡ್ತಾ ಇರುವಂಥದ್ದು. ಮತ್ತೂರು ಪಂಚಲಿಂಗೇಶ್ವರನ ದರ್ಶನ ಇದೀಗ ತಾವು ಕೂಡ ಮತ್ತೂರು ಪಂಚಲಿಂಗೇಶ್ವರನನ್ನ ನೋಡ್ಬೋದು. charmadi ಯ ಮತ್ತೂರು ಪಂಚಲಿಂಗೇಶ್ವರನ ದರ್ಶನವನ್ನ ಮಾಡ್ತಾ ಭಕ್ತಾದಿಗಳು ಪುನೀತರಾಗ್ತಾ ಇರುವಂಥದ್ದನ್ನು ತಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಿ. ಮತ್ತೂರು ಪಂಚಲಿಂಗೇಶ್ವರ ಅಂತಂದರೆ ಶ್ರೀ ಕ್ಷೇತ್ರ dharmasthala ಕ್ಕೆ ಪಾದಯಾತ್ರೆ ಬರುವಂತಹ ಯಾತ್ರಾರ್ಥಿಗಳು ಮೊದಲಿಗೆ ಇಲ್ಲಿಗೆ ಬಂದು ಇಲ್ಲಿಯ ಇಲ್ಲಿ ಒಂದು ಪ್ರಾರ್ಥನೆಯನ್ನು ಸಲ್ಲಿಸಿ ಆನಂತರ ಶ್ರೀ ಕ್ಷೇತ್ರ dharmasthala ಕ್ಕೆ ತೆರಳ್ತಾರೆ. ಮತ್ತೂರು ಪಂಚಲಿಂಗೇಶ್ವರ ದೇವಸ್ಥಾನದಲ್ಲಿ ಅನ್ನದಾನದ ಸೇವೆ ನಡೀತಾ ಇರುವಂಥದ್ದು. ನಿರಂತರವಾಗಿ ಇಲ್ಲಿಗೆ ಬರುವಂತಹ ಯಾತ್ರಾರ್ಥಿಗಳಿಗೆ ನಿರಂತರವಾಗಿ ಅನ್ನದಾನದ ಸೇವೆ ಇಲ್ಲಿ ನೆರವೇರ್ತಾ ಇದೆ. ಬಹಳಷ್ಟು ದೊಡ್ಡ ಸಂಖ್ಯೆಯಲ್ಲಿ ಯಾತ್ರಾರ್ಥಿಗಳು ಇಲ್ಲಿ ಬಂದು ಒಂದು ತಂಗ್ತಾರೆ ಅಥವಾ ಇಲ್ಲಿ ಬಂದು ವಿರಾಮವನ್ನು ಪಡೆದುಕೊಳ್ತಾರೆ. ಅವರೆಲ್ಲರಿಗೂ ಕೂಡ ಒಂದು ಅನ್ನದಾನದ ಸೇವೆಯಲ್ಲಿ ಮಾಡಲಿಕ್ಕೆ ಮಾಡ್ತಾರೆ. ಬಹಳಷ್ಟು ವಿಶೇಷವಾಗಿ ಶೌರ್ಯ ವಿಪತ್ತು ನಿರ್ವಹಣಾ ತಂಡದವರು ಇದರಲ್ಲಿ ಶ್ರಮವಹಿಸಿ ದುಡಿತಾ ಇದ್ದಾರೆ. ಜೊತೆಗೆ ಇಲ್ಲಿ ಸ್ಥಳೀಯರು, ವ್ಯವಸ್ಥಾಪನಾ ಸಮಿತಿಯವರು, ಮತ್ತೂರು ಪಂಚಲಿಂಗೇಶ್ವರ ದೇವಸ್ಥಾನದ ಭಕ್ತರು ಎಲ್ಲರೂ ಕೂಡ ಇದ್ದಾರೆ. ಇಲ್ಲಿಯ ಸ್ಥಳೀಯ ಗ್ರಾಮ ಪಂಚಾಯತ್ ಅಧ್ಯಕ್ಷರು ನಮ್ಮ ಜೊತೆಗೆ ಇದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ.
ಈಗ ಯಾತ್ರಾರ್ಥಿಗಳಿಗೆ ಒಂದು ವಿಶೇಷವಾದಂಥ ಅನ್ನದಾನದ ಸೇವೆ ಆಗ್ತದೆ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಯಾತ್ರಾರ್ಥಿಗಳು ಇಲ್ಲಿ ಬರ್ತಾರೆ, ಇಲ್ಲಿ ತಂಗ್ತಾರೆ. ಬಹಳಷ್ಟು ಶ್ರಮ ವಹಿಸಿ ಅವರಿಗೆ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದೀರಿ. ಹೇಗೆ ವ್ಯವಸ್ಥೆಗಳನ್ನು ಕಲ್ಪಿಸ್ತಾ ಇದ್ದೀರಿ?
ಅವರಿಗೆ ಅನ್ನದಾನದ ವ್ಯವಸ್ಥೆ ಮಾಡಿದ್ದೇವೆ ನಾವು. ಅವಳಿಗೆ ಒಳ್ಳೆಯ ರೀತಿಯಲ್ಲಿ ಅವರನ್ನು ಒಂದು ನಿಧಾನವಾಗಿ ಅವರಿಗೆ ಬೇಕಾದಾಗೆ ವ್ಯವಸ್ಥೆ ಮಾಡಿಕೊಡ್ತೇವೆ. ಅನ್ನದ ವ್ಯವಸ್ಥೆ ಮಾಡಿಕೊಡ್ತೇವೆ. ಊಟ ಮಾಡಲಿಕ್ಕೆ ಅವರಿಗೆ ಏನೋ ಒಂದು ಸಮಸ್ಯೆ ಆಗದಾಗೆ ಅವರಿಗೆ ವ್ಯವಸ್ಥೆ ಮಾಡಿಕೊಡ್ತೇವೆ.
ಓಕೆ,
ಊಟದ ವ್ಯವಸ್ಥೆ ಇನ್ನು ರಾತ್ರಿ ಕೂಡ ಇದೆ ನಮಗೆ. ನಿನ್ನೆಯಿಂದಲೇ ಊಟ ಕೊಟ್ಟಿದ್ದೇವೆ, ಇವತ್ತು ಕೂಡ ರಾತ್ರಿ ತನಕ ಊಟ ಕೊಡ್ತೇವೆ, ನಾಳೆಯೂ ಕೊಡ್ತೇವೆ.
ರಾತ್ರಿ ಓಕೆ, ವರ್ಷಕ್ಕೊಮ್ಮೆ ಹೀಗೆ ಇಡೀ ಈ ಕ್ಷೇತ್ರ ಯಾತ್ರಾರ್ಥಿಗಳಿಂದ ತುಂಬಿ ಹೋಗುತ್ತೆ, ಏನ್ ಅನ್ಸುತ್ತೆ?
ಹೌದು, ತುಂಬ ಖುಷಿ ಆಗ್ತದೆ ನಮಗೆ. ಎಷ್ಟು ಜನ ಬಂದರೂ ಕೂಡ ನಾವು ಸುಧಾರಿಸಿಕೊಡ್ತೇವೆ ಅಂತ ಹೇಳುವಂಥದ್ದು ನಮಗೆ ಧೈರ್ಯ ಇದೆ charmadi. ಹಾಗಾಗಿ ಎಲ್ಲರಿಗೂ ಕೂಡ ಒಂದು ಖುಷಿ, ಸಂತೋಷದ ವಿಷಯ. ಇಷ್ಟು ಜನಗಳನ್ನು ಒಂದು ನೋಡಬೇಕಿದ್ರೆ ಈ ಒಂದು ಜಾತ್ರೆಯಲ್ಲಿ ನೋಡುದು. ಹಾಗೆ ಅವರಿಗೂ ನಮ್ಮಿಂದಾಗಿ ತುಂಬ ಖುಷಿ ಆಗ್ತದೆ ಅನ್ನದಾನ ಮಾಡ್ತೀರಿ ಅಂತ. ನಾವು ಕೂಡ ನಮಗೆ ಎಷ್ಟು ತಾಕತ್ತಿದೆ ಅಷ್ಟೊಂದು ಕೆಲಸ ಮಾಡಿ ಒಳ್ಳೆ ರೀತಿಯಲ್ಲಿ ಅನ್ನದಾನ ಮಾಡ್ತೇವೆ, ಅವರಿಗೆ ಸೇವೆ ಮಾಡ್ತೇವೆ ಅವ್ರಿಗೆ.
ಓಕೆ, ಮಂಜುನಾಥನ ಕ್ಷೇತ್ರಕ್ಕೆ ಹೋಗುವ ಮೊದಲು ಪಂಚಲಿಂಗೇಶ್ವರನ ದರ್ಶನವನ್ನ ಮಾಡಿ ಹೋಗ್ತಾರೆ ಅಂತ.
ಹೌದು, ಪಂಚಲಿಂಗೇಶ್ವರ ದೇವರ ಸನ್ನಿಧಾನಕ್ಕೆ ಬಂದು ಅವರು ಇಲ್ಲಿಯ ಸೇವೆ, ಅವರಿಗೆ ಇಲ್ಲಿಯ ಸೇವೆ ಮಾಡುವ ಮಾಡಲಿಕ್ಕೆ ಅವಕಾಶ ಒಂದು ಇರ್ತದೆ. ಇಲ್ಲಿಯ ಸೇವೆ ಮಾಡಿಕೊಂಡು ಪಂಚಲಿಂಗ ಮತ್ತು ಇಲ್ಲಿ dharmasthala ಕ್ಕೆ ಹೋಗ್ತಾರೆ ಅವರು ಮಂಜುನಾಥನಲ್ಲಿ. ಹಾಗೆ.
Thank you. ಇದು ಪಂಚಲಿಂಗೇಶ್ವರನ ಕ್ಷೇತ್ರದಲ್ಲಿ ಇರ್ತಕ್ಕಂತಹ ಒಂದು ವಿಶೇಷತೆ. ಬಹಳಷ್ಟು ಜನ ಇಲ್ಲಿ ಹರಕೆಯನ್ನು ಕಟ್ಕೊಂಡಂತೆ, ಜೊತೆಗೆ ಹರಕೆಯನ್ನು ಕಟ್ಕೊಳ್ತಾರೆ. ಅವರವರ ನಂಬಿಕೆ ಪ್ರಕಾರ ಕಾಯಿನ್ಗಳನ್ನು ಇಟ್ಟು ಆ ಕಾಯಿನ್ ನೇರವಾಗಿ ನಿಂತರೆ ತಮ್ಮ ಹರಕೆ ಈಡೇರುತ್ತೆ ಅನ್ನುವಂಥ ಸಂಭ್ರಮದಲ್ಲಿರ್ತಾರೆ. ಬಹಳಷ್ಟು ಜನ ಆ ಒಂದು ಹರಕೆಯಲ್ಲಿ ಅವರವರ ಆ ಒಂದು ಹರಕೆ ಈಡೇರಿದಂಥ ಖುಷಿಯಲ್ಲೂ ಕೂಡ ನಮ್ಮ ಜೊತೆಗೆ ಹಂಚಿಕೊಂಡ್ರು. ಹೀಗೆ ವಿಶೇಷವಾದಂಥ ಸೇವೆಯನ್ನು ಮತ್ತೂರು ಪಂಚಲಿಂಗೇಶ್ವರ ಕ್ಷೇತ್ರದಲ್ಲಿ ಮಾಡ್ತಾ ಇದ್ದಾರೆ. ಅದು ಪ್ರತಿ ಬಾರಿಯೂ ವರ್ಷದಿಂದ ವರ್ಷಕ್ಕೆ ಆ ಸೇವೆ ದುಪ್ಪಟ್ಟಾಗ್ತಾ ಇದೆ ಅಂತ ಹೇಳಲಿಕ್ಕೆ ಅವರು ಕೂಡ ಸಂಭ್ರಮ ಪಡ್ತಾ ಇದ್ದಾರೆ. ನಿಶಾನ್ ಬಂಗೇರ ಜೊತೆಗೆ damodardondole, Suddi News, charmadi.